ನಿಮ್ಮಲ್ಲಿ ಕೈ ಮುಗಿತರು ಕಾಂಗ್ರೆಸ್ ಸರ್ಕಾರಕ್ಕ ಉತ್ತರ ಕರ್ನಾಟಕದೊಳಗ ನೀರಾವರಿ ಸಮಸ್ಯೆ ಏನದವಲ್ಲ, ಕರಗಾಂವ ಏತ್ ನೀರಾವರಿ ಇರ್ಬೋದು, ಹನುಮ ಏತ್ ನೀರಾವರಿ ಇರ್ಬೋದು, ಇದ್ರ ಜೊತೆಗೆ ಕಳಸಾ ಬಂಡೂರಿ ಇರ್ಬೋದು, ಪ್ರತಿ ಒಂದಕ್ಕೂ ಒತ್ತು ಕೊಡ್ಬೇಕು ಸರ್ಕಾರ. ಹುಷಾರಾಗಿರ್ರಿ ರೈತರು. ಉತ್ತರ ಕರ್ನಾಟಕದ ಬಹಳ ಗಟ್ಟಿಯಾಗ್ಯಾರ. ಮನ್ ಗುರ್ಲಾಪುರದಾಗ ನೋಡಿದ್ರಲ್ಲ, ಅದಕ್ಕಿಂತ 10 ಪಟ್ಟು ಹೆಚ್ಚು ಕೊಡ್ತಾರೋ ನಿಮ್ ಸರ್ಕಾರ ಮನಿ ಕಳ್ಸೈತಿ ಅಂತ ಹೇಳಕ್ಕೂ ಇಷ್ಟಪಡ್ತೀವಿ ನಾವು. ಏನ್ ಹುಡುಗಾಟಕ ಮಾಡಂಗಿಲ್ಲ. ವಿರೋಧ ಪಕ್ಷದವ್ರಿಗೆ ಅಷ್ಟೇ ಹೇಳ್ತೀವಿ, ಬಿಜೆಪಿ ಅವ್ರಿಗೂ. ಬಿಜೆಪಿ ಅವರೇ ಹುಡುಗ ಆಡುದು ಬಿಟ್ಟು ಕೇಸಿಂದ ಅಧಿವೇಶನದಾಗ ಕೂತು ಜಾತಿ ಮಾತಾಡೋದು ಬಿಟ್ಟು ಕೊಟ್ಟು, ಭೇದ ಮಾಡೋದು ಬಿಟ್ಟು ಕೊಟ್ಟು, ಉತ್ತರ ಕರ್ನಾಟಕದ ಬದ್ದಲ್ಲ ಎತ್ತರದಿಂದ ವಿಚಾರಣೆ ಮಾಡಿ ಚರ್ಚೆ ಮಾಡುವಂತ ಅಧಿವೇಶನದಾಗ ಆಗ್ಬೇಕು. ಇಲ್ಲ ಅಂದ್ರೆ ಬಿಜೆಪಿ ಅವ್ರಿಗೂ ಎತ್ತರ ಕೊಡ್ತೀವಿ. ಬಿಜೆಪಿ ಅವರು ಅಷ್ಟೇ, ಉತ್ತರ ಕರ್ನಾಟಕದವ್ರು ನೀವು ಮನೆಗೆ ಹೋಗ್ತೀರಿ. ಶಿಕ್ಷಕರು MLA ಹೇಳಕ್ ಇಷ್ಟಪಡ್ತೀನಿ ಬಂದುವೆ, ನೀವು ಹುಷಾರಾಗಿರ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಇಲ್ಲಿ ಬಂದ 15 ದಿನ ಗಂಟ್ಲೆ ಹುಡುಗಾಟ ಕಾಡಕ್ ಬಿಡಂಗಿಲ್ಲ. ನೀವು ಇದ್ದಂತವ್ರೆಲ್ಲ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಾವು ಪಗಾರ ಕೊಡ್ತೀವಿ, ನಾವು ಓಟ್ ಹಾಕಿದೀವಿ, ನಾವು ನಿಮ್ಮನ್ನ ಆರಿಸಿ ಕಳ್ಸೀವಲ್ಲಿ, ನಮ್ಮ ಬದಲ್ದ ಚರ್ಚೆ ಮಾಡ್ಬೇಕಂತೇಳಿ. ದಯವಿಟ್ಟು JDS ಅವ್ರಿಗೂ ಅಷ್ಟೇ ಎಚ್ಚರಿಕೆ ಕೊಡ್ತೀವಿ. ನಮ್ಮ ಬದಲ್ದ ಚರ್ಚೆ ಆಗೋದಕ್ಕ ನಿಮಗೂ ಅದ ಪರಿಸ್ಥಿತಿ ಬರ್ತದೆ ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ನೀವೇನ್ ಪುಕ್ಕಟ ಮಾಡತ್ತಿಲ್ಲ. ನಿಮಗ್ ಫೋನ್ ಕರೆನ್ಸಿ ಸಹಿತ ನಮ್ಮ ದುಡ್ದಂತ ಕರೆನ್ಸಿ ಏನೈತೆ ನಮ್ ದುಡ್ದಂತ್ರೊಳಗ ನಿಮಗ ಸರ್ಕಾರ ಕೊಡ್ತೈತಿ. ಸರ್ಕಾರ ಕೊಡ್ತೈತಿ ಅಂದ್ರೆ ಸರ್ಕಾರ ಏನ ಹುಡುಗಾಟಕ ಮಾಡಕ್ ಕೊಡ್ತಿರ್ಕಿಲ್ಲ. ನಾವೇನ್ ಕಟ್ಟಿ ತೆರಿಗೆ ಒಳಗ ಕಬ್ಬಿಂದ ಇರ್ಬೋದು, ಒಂದ್ ಬಿಡಿ ಕಟ್ಟ ಕಡದ ತಗೊಳ್ಳುವಂತಾವಿರ್ಬೋದು, ನಾ ಅಂಗಿ ತಗೊಳ್ಳೋದಾಗಿರ್ಬೇಕು. ಆ ಟ್ಯಾಕ್ಸ್ದಾಗ ನೀವೆಲ್ಲ ಖರ್ಚು ಮಾಡ್ತೀರಿ. ದಯವಿಟ್ಟು ಅದನ್ನ ಅನ್ನದ ಬಂದ ನೀವೇನ್ ಪಗಾರ ತಗೋತಿರ್ಲ, TA DA, ನೀವು ಒಂದು ದಿವಸ ಚರ್ಚೆ ಮಾಡಕ್ 2000 ಮ್ಯಾಗ ಚಿಲ್ಲರ್ ತಗೋತಿರ್ಲ, ಅದನ್ನ ಏನಾರ ಋಣಬಂಧನ ರೈತರ ಋಣಬಂಧನ ಹೆಚ್ಚು.